ಮದ್ದೂರು ತಾಲೂಕು ಕೆ ಎಂ ದೊಡ್ಡಿ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಕುಲಬಾಂಧವ ಗುರುಗಳ ಪಾದಪೂಜೆ ಕಾರ್ಯಕ್ರಮ ಜರುಗಿತು. ಮೇಲುಕೋಟೆ ಸ್ಥಾನಾಚಾರ್ಯರಾದ ಡಾಕ್ಟರ್ ಶೆಲ್ವಪಿಲ್ಲೈ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಈ ಪಾದಪೂಜೆ ಕಾರ್ಯಕ್ರಮ ಜರುಗಿತು. ತಮಿಳುನಾಡಿನ ಡಂಕಣಿಕೋಟೆಯಲ್ಲಿರುವ ಮೇಲುಕೋಟೆ ಆಯಿ ವಂಶದ ಗುರುಗಳಾದ ಜಗನ್ನಾಥ ಶ್ರೀ ಶಾನುದಾಸನ್ ಅವರನ್ನು ದೇವಾಲಯಕ್ಕೆ ಕರೆತಂದು ಪಾದಪೂಜೆ ಕಾರ್ಯಕ್ರಮವನ್ನು ಟ್ರಸ್ಟ್ನ ಪದಾಧಿಕಾರಿಗಳು ನೆರವೇರಿಸಿದರು. ಶ್ರೀ ವೆಂಕಟೇಶ್ವರ ದೇವಾಲಯದ ಕುಲ ಬಾಂಧವರಾಗಿರುವ ಈ ಗುರುಗಳನ್ನು ಪತ್ತೆ ಹಚ್ಚಿ ಕೆಎಂ ದೊಡ್ಡಿಗೆ ಕರೆತಂದು ಪೂಜೆ ಸಲ್ಲಿಸಿದರು. ಈ ಎಲ್ಲಾ ಗುರುಗಳು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ಕಾಳಮುದ್ದನದೊಡ್ಡಿ, ಕೆಪಿ ದೊಡ್ಡಿ, ಮೆಳ್ಳಳ್ಳಿ, ದೇವರಳ್ಳಿ, ಕ್ಯಾತ್ಘಟ್ಟ, ಚೀರ್ನಳ್ಳಿ, ತಗ್ಗಳ್ಳಿ, ಸೂನಗಹಳ್ಳಿ, ಬೆಳ್ಳೂರು, ಹಳ್ಳಿಕೆರೆ, ಚುಂಚಕಹಳ್ಳಿ, ತೈಲೂರು, ಬನ್ನಳ್ಳಿ, ಅಗರ್ಲಿಂಗನ ದೊಡ್ಡಿ, ಮುದ್ದೇಗೌಡನ ದೊಡ್ಡಿ, ಮಳವಳ್ಳಿಪೇಟೆ, ಮಳವಳ್ಳಿ ಕೋಟೆ, ನಿಡ್ಗಟ್ಟ, ಚಾಕನಹಳ್ಳಿ, ಅಂಚಿಪುರ, ಕಂದೇಗಾಲ, ಅಳುವಾಡಿ, ಮಾದಳ್ಳಿ ಹಾಗೂ ಇನ್ನೂ ಹಲವು ಗ್ರಾಮಗಳಿಗೆ ಭೇಟಿ ನೀಡಿರುವುದನ್ನು ಪತ್ತೆ ಹಚ್ಚಿ ಇವರನ್ನು ದೇವಾಲಯದ ಆಡಳಿತ ಮಂಡಳಿಯವರು ಹುಡುಕಿ ಕರೆತಂದು ಈ ಪಾದಪೂಜೆಯನ್ನು ನೆರವೇರಿಸಿದರು. ಈ ಪಾದಪೂಜೆ ಕಾರ್ಯಕ್ರಮ ಕಳೆದ ಹಲವಾರು ವರ್ಷಗಳ ಹಿಂದೆ ಸ್ಥಗಿತಗೊಂಡಿದ್ದು, ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಲು ದೇವಾಲಯದ ಆಡಳಿತ ಮಂಡಳಿಯವರು ತೀರ್ಮಾನಿಸಿದರು. ಈ ಸಂದರ್ಭದಲ್ಲಿ ಗುರುಗಳ ಪುತ್ರ ವರಹ ನರಸಿಂಹನ್, ಮೈಸೂರಿನ ಲಕ್ಷ್ಮೀ ನರಸಿಂಹ ದೇವಾಲಯದ ಅರ್ಚಕರಾದ ಎಸ್ ವಿ ನರಸಿಂಹ ಕಶ್ಯಪ್, ನರಸಿಂಹನ್, ಯುವಿ ಗಿರೀಶ್, ವೆಂಕಟೇಶ್ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವೆಂಕಟೇಶ್ವರ ದೇವಾಲಯದ ಅಧ್ಯಕ್ಷ ಪೂಜೂರಿ ವೆಂಕಟೇಗೌಡ, ಕಾರ್ಯಾಧ್ಯಕ್ಷ ವೆಂಕಟೇಶ್, ಕೆಂಚೇಗೌಡರ ಶ್ರೀನಿವಾಸ್, ಬಿಆರ್ ರವಿ, ವಿಶ್ವ ವೆಂಕಟೇಶ್, ಕುಂಟ್ಜವರ ರಾಮ್ಲಿಂಗು, ಗುಡಿಗೆರೆ ಬಸವರಾಜು, ಚಿಕ್ಕೈದೇಗೌಡ, ಅಣ್ಣೂರ್ ಸತೀಶ್, ವಿನಯ್ ಹೊನ್ನೇಗೌಡ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕುಂಠದಲ್ಲಿರ್ತೀವಿ. ಅದು ಶುದ್ಧ ಸತ್ವ. ಇಲ್ಲಿರೋದು ಮಿಶ್ರ ಸತ್ವ. ಮಿಶ್ರ ಸತ್ವ ಅಂದರೆ ಸತ್ವ, ರಜಸ್, ತಮಸ್ ಮೂರು ಗುಣ ಇದೆ. ಒಂದೊಂದು ಸಮಯದಲ್ಲಿ ಒಂದೊಂದು ಗುಣ ಮೇಲೆ ಏಳುತ್ತೆ. ಸತ್ವಗುಣ ಜಾಸ್ತಿ ಆಗಿರೋ ಸಮಯ ಉಂಟು, ರಾಜಸಿಕ ಗುಣ ಜಾಸ್ತಿ ಆಗಿರೋ ಸಮಯ ಉಂಟು, ತಾಮಸಿಕ ಗುಣ ಜಾಸ್ತಿ ಆಗುವ ಸಮಯ ಉಂಟು. ಆಯಾ ಸಂದರ್ಭದಲ್ಲಿ ನಾವು ಹೇಗೆ ಹೇಗೆ ಪ್ರವರ್ತಿಸಬೇಕು ಅನ್ನೋದಕ್ಕೆ ನಮಗೆ ಮಾರ್ಗದರ್ಶನ ಕೊಡೋಕ್ಕೋಸ್ಕರ ಸಾತ್ವಿಕ ಪುರಾಣವೂ ಬೇಕು, ರಾಜಸಿಕ ಪುರಾಣವೂ ಬೇಕು, ತಾಮಸಿಕ ಪುರಾಣವೂ ಬೇಕು ಅಂತ ಭಗವಂತನ ಸೃಷ್ಟಿ ಆಗಿದೆ. ಅದರಲ್ಲಿ ನಾವು ಸಾತ್ವಿಕ ಪುರಾಣವನ್ನು ಹಾಗೆ ಸಂಪೂರ್ಣವಾಗಿ ಸ್ವೀಕರಿಸಬೇಕು, ನಡೆಸಬೇಕು. ರಾಜಸಿಕ ಪುರ ತಾಮಸಿಕ ಪುರಾಣಗಳನ್ನು ಆ ಸಂದರ್ಭದಲ್ಲಿ ನಮಗೆ ಬರುವ ತೊಂದರೆಗಳನ್ನು ಹೇಗೆ ಪರಿಹರಿಸಬೇಕು ಅನ್ನೋದಕ್ಕೆ ಮಾತ್ರ ಉಪಯೋಗಿಸಬೇಕು ಉಪಯೋಗಿಸಬೇಕು. ಮತ್ತೆ ವಿಷಯಗಳು ಅದರಲ್ಲಿರೋ ವಿಷಯದಲ್ಲಿ ಸಾತ್ವಿಕ ಪುರಾಣಕ್ಕೆ ಅನುಗುಣವಾಗಿದ್ದರೆ ತಗೋಬೇಕು, ಇಲ್ಲ ಅಂದರೆ ಆ ಸಮಯಕ್ಕೆ ಬಿಟ್ಟು ಬೇರೆ ಸಮಯದಲ್ಲಿ ಅದನ್ನು ದೊಡ್ಡದಾಗಿ ಇದು ಮಾಡಬಾರದು ಅಂತ ಋಷಿಗಳ ವಚನ ಇದೆ. ಆದರೂ ಪುರಾಣಕ್ಕಿಂತ.